ಕುಕ್ನೂರು ತಾಲೂಕಿನ ಎರೆಂಚಳ ಗ್ರಾಮದಲ್ಲಿ ಗ್ರಾಮ ದೇವತೆ ದ್ಯಾಮೋಹ್ವ ದೇವಿ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಎರಡು ದಿನಗಳ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಎರೆಹಂಚಣ ಗ್ರಾಮದಲ್ಲಿ ಗ್ರಾಮ ದೇವತೆ ಪ್ರತಿಷ್ಠಾಪನೆ ಮಾಡಿದ ಹಿನ್ನೆಲೆಯಲ್ಲಿ ಎರೆಹಂಚಣ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಉಡೆಯಲಕ್ಷ್ಮ ದೇವಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಗ್ರಾಮ ದೇವತೆ ಮೂರ್ತಿಗೆ ಬೆಳಗ್ಗೆ ಸಿದ್ಧೀಕರಣ ಪೂಜೆ ಮುಗಿಸಿಕೊಂಡು ಶ್ರೀ ಉಡೆಯಲಕ್ಷ್ಮೀ ದೇವಸ್ಥಾನದಿಂದ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನದವರೆಗೂ ಗ್ರಾಮದ ಪ್ರಮುಖ ಬೀದಿ ಬೀದಿಯಲ್ಲಿ ಭಂಡಾರ ಎರಚುವ ಮೂಲಕ ಗ್ರಾಮ ದೇವತೆಯನ್ನು ಅದ್ದೂರಿಯಾಗಿ ಡೊಳ್ಳು ಕುಣಿತದೊಂದಿಗೆ ಮೆರವಣಿಗೆ ಮಾಡಲಾಯಿತು ನಂತರ ಈ ಗ್ರಾಮ ದೇವತೆ ಮೂರ್ತಿಯನ್ನು ಹಳೆಯ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು ಎಂದು ಗ್ರಾಮಸ್ಥರು ತಿಳಿಸಿದರು ಈ ದೇವಿ ಜಾತ್ರಾ ಮಹೋತ್ಸವಕ್ಕೆ ಬೇರೆ ಬೇರೆ ಜಿಲ್ಲೆಯಿಂದ ಬಂದಂಥ ಭಕ್ತರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಅನ್ನ ಸಂತಾಪಣೆ ಆಯೋಜನೆ ಮಾಡಲಾಯಿತು ಮರುದಿನ ಬೆಳಗ್ಗೆ ಗ್ರಾಮದೇವಿ ಅಗ್ನಿಹೋಮ ವಿಧಿವಿಧಾನಗಳ ಮೂಲಕ ಪೂಜೆ ಸಲ್ಲಿಸಿ ಗ್ರಾಮ ದೇವತೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಗ್ರಾಮ ದೇವತೆಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ನಡೆಸಲಾಯಿತು ಜೊತೆಗೆ ಜಾತ್ರೆಯ ಅಂಗವಾಗಿ ರಾತ್ರಿ ಎಂಟು ಗಂಟೆಯ ವೇಳೆಯಲ್ಲಿ ಮದ್ದು ಹಚ್ಚ ಕಾರ್ಯಕ್ರಮವನ್ನು ನಡೆಸಲಾಯಿತು ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು ಯುವಕರು ರೈತ ಬಾಂಧವರು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ವರದಿ ದೇವರಾಜ್ ಹಮ್ಮಪ್ಪ ಮಡಿವಾಳ ನ್ಯೂಸ್ ಇಂಡಿಯಾ ಕುಕನೂರು ಗ್ರಾಮ ದೇವತೆ ಅಂತಂದ್ರೆ ಇವತ್ತು ಅಡ್ಡಿ ಶಕ್ತಿ ದೇವತೆ ಹಾಕಿ ಈ ಗ್ರಾಮದಾಗ ಯಾವತ್ತೂ ಈಗೇನು ಈ ಗ್ರಾಮದಾಗ ಒಬ್ರು ಹಿರಿಯ ಇಡ್ಕೊಂಡ್ರೆ ಆ ಜಾತ್ರೆ ಮಾಡಿದ್ರೆ ಜಾತ್ರೆ ಹಿಂಗೆ ಒಂದೇ ದಿನ ಹಿಂಗೆ ಒಂದೇ ದಿನ ಹಾಕಿದು ಪೂರ್ಣ ಜಾತ್ರೆ ಮಾಡ್ಯಾರ ಜಾತ್ರೆ ಮಾಡಿದ್ರು ಕೂಡ ಏನು ಕೂಡಲೇ ಇವೆಲ್ಲ ಕಡೆ ಮರಳು ನೀಡಿತು ನೀಡಿದ್ರೂ ಆ ಕೂಡಲೇ ಮಳೆ ಬಂತು ಮತ್ತೆ ಮಧ್ಯಾಹ್ನ ಮಡಿ ಉಡಿ ಆಯ್ತು ಆಮೇಲೆ ಈ ಹಿಂದೆ ಮಳೆ ನಮ್ಗೆ ಅತ್ಯಂತ ಬರ ಇತ್ತು ಬರದಲ್ಲಿ ಬಂತು ಮಳೆ ಆಗೋಲ್ಲ ಏನು ಮಾಡುತ್ತೋ ನಾವು ಅಂತ ಕೇಳಿದ್ರೆ ಬಣ್ಣ ಕೊಡಿಸಿದ್ರೆ ಅಂತ ಹೇಳಿದ್ರು ಬಣ್ಣ ಕೊಡಿಸಿದ್ರು ಬಣ್ಣ ಕೊಡಿಸಿದ್ರ ಇಲ್ಲ ಮಳೆ ನಾವು ಬಣ್ಣ ಕೊಡಿಸ್ತು ಕೊಡಲ್ಲ ಅಂತ ಒಂದು ಮಾತು ಇತ್ತು ಆ ಒಂದು ವಾರದ ಹೆಚ್ಚು ಕಮ್ಮಿ ಮಳೆ ಆಗುತ್ತೆ ಅಂತ ಆ ಪ್ರಕಾರ ಮಳೆ ಆಯಿತು ಆಗ ಪೋಡ ಪುರುಷ ದೇವತೆ ಅಂತ ನಾನು ನಿಮ್ಮ ಮೂಲಕ ಹೇಳ್ಬೋದು ಆ ಪ್ರಕಾರ ಮಳೆ ಆಗೈತಿ ಎಲ್ಲ ಇವತ್ತು ಸಂಪ ಜನ ಶಕ್ತಿ ನಿಂದನೇ ಇವತ್ತು ದಿನಾಂಕದಲ್ಲಿ ಅಡ್ಡಿ ಇವತ್ತು ಜಾತ್ರೆ ಮಾಡಿ ಇವತ್ತು ಗಟ್ಟಿಗೊಳಿಸಿ ಒಂದು ಪ್ರತಿಷ್ಠಾಪನೆ ಸ್ಥಾಪನೆ ಮಾಡುವಂತ ವ್ಯವಸ್ಥೆ ಗ್ರಾಮಸ್ಥರು ಮಾಡಿದ್ರೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾವು ಇಷ್ಟಪಡ್ತೇನೆ ಇದು ಗ್ರಾಮ ದೇವತೆಯ ಜಾತ್ರೆ ಮಾಡಿಸ್ಬೇಕು ಅನ್ನೋದು ಒಂದು ನೂರು ದಿನದ ಕನಸು ನಮಗೆ ಹಾಗೂ ನಮ್ಮ ಹಿರಿಯರು ಮಾಡಬೇಕಂದರು ಅವರಿಂದ ಆಗಿದ್ದಿಲ್ಲ ಆಗ ಬಣ್ಣ ಕುಡಿಸೋದು ಹಂಗ ಹಾಲು ತಪ್ಪೆ ಇರೋದು ಒಂದು ರೋಗೆಯನ್ನ ಮಾಡ್ತಿದ್ರು ಆದ್ರೆ ನಾವು ಇದು ಇದೊಂದು ಹಿಂದಿನ ಜನಕ ಮಾಡ ನಾವೊಂದು ಇದನ್ನ ಮಾಡಿ ತೋರಿಸಬೇಕು ಆಮೇಲೆ ಮುಂದಿನ ಪೀಳಿಗೆಗೆ ಗೊತ್ತಾಗತ್ತ ಅಂತ ನಾವು ಊರಿನ ಪಕ್ಕದವ್ರನ್ನ ಎಲ್ಲರನ್ನು ಕೇಳ್ಕೊಂಬಂದು ಶ್ರೀ ಗ್ರಾಮ ದೇವತೆಯ ಜಾತ್ರೆಯನ್ನು ಇದನ್ನ ಮಾಡೇ ಮಾಡಬೇಕೆಂದು ನಾವು ಅದನ್ನ ಹಮ್ಮಿಕೊಂಡಿದ್ದೇವೆ ಹಾಗೂ ನಮ್ಮ ಮಿತ್ರರೆಲ್ಲರೂ ಹೋಗಟ್ಟರು ಹೋಗೋಗಿಲ್ವ ಆದರೆ ಇದನ್ನ ನೀನು ನಡೆಸಿ ಕೊಡಬೇಕಂತ ನಮ್ಗೂ ಕೇಳ್ಕೊಂಡರು ಆಗಲಿ ಅಂತ ನಾವು ಅದನ್ನ ಮಾಡ್ಕೊಂಡಿವ್ರಿ ಹಂಗಾಗಿ ಇದನ್ನ ಮಾಡೇ ಮಾಡ್ತೀವಿ ಅನ್ನೋದು ಒಂದು ಕೆಲ ತೊಟ್ಕೊಂಡಿವಿ ಮಾಡಿದಿವ್ರಿ ಎಕ್ಸ್ಟ್ರಸ್ ನಿಂಗಪ್ಪ ಗಡದ್ರಿ ಕುಕ್ಮೂರ್ ತಾಲೂಕಿನ ಎರೇಂಚಿನ ಗ್ರಾಮದಲ್ಲಿ ಜಮ್ಮ ದೇವಿ ಪ್ರತಿಷ್ಠಾಪನೆ ಮೂಲಕ ಅತಿ ವಿಭ್ರಂಜನದಿಂದ ಮೆರವಣಿಗೆ ಮೂಲಕ ಕುಂಭಗಳಿಂದ ಸ್ತ್ರೀಯರು ಎಲ್ಲರೂ ಕೂಡಿ ಗ್ರಾಮ ಹಿರಿಯರು ಮತ್ತು ಯುವಕರು ಎಲ್ಲರೂ ಸೇರಿ ಅತಿ ಸುಂದರವಾದ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ಕೊಟ್ಟಿದ್ದಾರೆ ಅದೇ ರೀತಿ ಕೂಡ ಆ ಗ್ರಾಮ ದೇವತಿ ಕೃಪಾಶೀರ್ವಾದದಿಂದ ಆ ದಿವಸ ಉತ್ತಮವಾದಂತ ಮಳೆಯನ್ನ ಕೊಡುವ ಮೂಲಕ ಆ ದೇವಿ ಒಂದು ಈ ಊರಿನ ಮೇಲೆ ಅನುಗ್ರಹ ತೋರಿಸಿದ್ದಾರೆ ಮತ್ತೆ ಅನ್ನ ಪ್ರಸಾದವಾಗಿ ಹೋಗಿ ಊಟ ಮತ್ತು ಮಾದಲ್ಲಿ ಮುಖಾಂತರ ಅತಿ ಎಷ್ಟು ಎಷ್ಟು ಜನ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಗುರುಹಿರಿಯರು ಅತಿ ಸುಂದರವಾದಂತ ಯಾವ ಮಂದಿ ಮಕ್ಕಳಿಗೆ ಯಾವ ತೊಂದರೆ ಆಗದಂತೆ ಅತಿ ಸುಂದರವಾಗಿ ಒಂದು ವ್ಯವಸ್ಥೆಯ ಮೂಲಕ ಈ ಜಾತ್ರೆಯು ಅತಿ ಸುಂದರವಾಗಿ ನೆರವೇರಿಸುತ್ತೆ ಅಂತ ಹೇಳಕ್ಕೆ ನಮಗೆ ಖುಷಿಯಾಗುತ್ತೆ ಸವಿತಾ ನಾಗರಿ ನಮ್ಮ ಎರೆಯಂಚನಾಳ ಗ್ರಾಮದಲ್ಲಿ ಗ್ರಾಮದ ಯಾವತ್ತು ಯುವಕರು ಹಾಗೂ ಗ್ರಾಮದ ಹಿರಿಯರ ಒಂದು ಸಮ್ಮುಖದೊಳಗೆ ಈ ಒಂದು ಕಾರ್ಯಕ್ರಮ ಜರುಗಿತು ಸುಮಾರಾಗಿ ಒಂದು ಹದಿನೈದು ದಿವಸದ ಹಿಂದೆ ನಮ್ಮ ಗ್ರಾಮ ದೇವತೆಯನ್ನು ಬಣ್ಣಕ್ಕೆ ಕಳಿಸಿದ್ವಿ ಅದನ್ನ ತಾರೀಖ ಹತ್ತನೇ ತಾರೀಕು ಊರಿಗೆ ಗ್ರಾಮದ ಗ್ರಾಮದ ದೇವತೆಯನ್ನು ಕರೆತಂದು ಗ್ರಾಮದ ಎಲ್ಲಾ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಕಾರ್ಯಕ್ರಮ ನಡೆಯಿತು ಆಮೇಲೆ ಗಿಣಿಗೇರಿಯ ಆಚಾರ್ಯರನ್ನು ಕರೆಸಿ ಹೋಮ ಹವನಗಳನ್ನು ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ನೆರವೇರಿಸಲ್ಪಟ್ಟಿತು ಗ್ರಾಮದ ಯಾವತ್ತು ತಾಯಕ ತಂಗಿಯರು ಬೇರೆ ಬೇರೆ ಆಗಿರತಕ್ಕಂತ ಗ್ರಾಮದಿಂದ ನಮ್ಮೂರಿಗೆ ಹಲವಾರು ತಾಯಕ ತಂಗಿಯರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು ಈ ದೇವಸ್ಥಾನದ ಆವರಣದಲ್ಲಿ ಹೋಮ ಹವನಗಳು ಬಹಳಷ್ಟು ಯಶಸ್ವಿಯಾಗಿ ಆಚಾರ್ಯರಿಂದ ನೆರವೇರಿಸಲ್ಪಟ್ಟಿತು ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದರ ಮುಖಾಂತರವಾಗಿ ಎರಡು ದಿವಸ ಅವಿರತವಾಗಿ ಈ ಅನ್ನ ಸಂತರ್ಪಣೆ ಕೂಡ ನೆರವೇರಿತು ಬಹಳಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನೆರವೇರುತ್ತೆ ಅಂತ ಹೇಳುವುದಕ್ಕೆ ಸಂತೋಷ ಅನ್ನಿಸ್ತಾ ಇದೆ